ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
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 ಹೇಳಿ.
ಇದೊಂದು Maruti suzuki Omni ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ.
ಎಷ್ಟು ಮಾಡಲ್ ಇದು?
ಮಾಡಲು ಏಳು.
ಓನರ್ಶಿಪ್ ಎಷ್ಟೈತೆ?
ಸರ್?
ಓನರ್ ಎಷ್ಟಾಗಿದ್ದಾರೆ?
ಏಳಾ?
Owner owner.
Owner.
ಹ್ಞೂ.
ಓನರ್ ಆರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲರ ಫ್ರೆಶ್ ರನ್ನಿಂಗ್ ಇದೆ.
ಐ- ಇಲ್ಲ ಇಲ್ಲ, ಪ್ರೆಸ್ ಮಾಡಿಸ್ಕೊಡ್ತೀನಿ.
ಪ್ರೆಸ್ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೋಬೋದು, ಇಲ್ಲ ನೀವಾರು ಮಾಡ್ಕೋಬೋದು. ಎರಡು ಯಾರು ಮಾಡಿದ್ರು ಮಾಡಿಸ್ಕೋಬೋದು.
ಹ್ಞೂ, ಟೈರ್ಗಳು ಟೈರ್ಗಳನ್ನು?
ಐದು ಟೈರ್ಗಳು ನಾಲ್ಕು ಟೈರು ಸು ಚೆನ್ನಾಗವೆ, ಫ್ರೆಶ್ ಆಗವೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಟೈರ್ ಎಲ್ಲ?
ಎಲ್ಲ ಪಕ್ಕ ಇದೆ.
ಎಷ್ಟು ಸೀಟರ್ ಗಾಡಿ ಇದು?
ಹಾ.
ಎಷ್ಟು ಸೀಟರ್ ವೆಹಿಕಲ್ ಇದು?
ಅಲ್ಲೇ ಇರ್ತದೆ ನೋಡಿ ಆರ್ ಸಿ ಕಾರ್ಡಲ್ಲಿ.
ಸಿಕ್ಸ್ ಸೀಟ್ರಾ, ಏಯ್ಟ್ ಸೀಟ್ರಾ, ಸೆವೆನ್ ಸೀಟ್ರಾ, ಫೈವ್ ಸೀಟ್ರಾ?
ಸೆವೆನ್ ಸೆವೆನ್ದು.
ಸೆವೆನ್ ಸೀಟ್ರಾ?
ಹ್ಮ್.
ಇದು ಎಲ್ ಪಿ ಜಿ ಏನಾದ್ರು ಫಿಟೆಡ್ ಇದೆ ಗಾಡಿಯಲ್ಲಿ, ಪೆಟ್ರೋಲ್ ಮಾತ್ರನಾ?
L P G.
L P G L P G ಐತೆ.
ಎಲ್ ಪಿ ಜಿ ಮತ್ತು ಪೆಟ್ರೋಲ್ ಎರಡು ಇದೆಯಾ?
ಹಾ, ಎರಡು. ಅದು ಅದರ ಅದು ಇದರ ಇದು ಅದು ಆರ್ ಸಿ ಕಾರ್ಡಲ್ಲೇ ಎಂಟ್ರಿ ಆಗಿದೆ.
ಓಕೆ ಓಕೆ ಎಕ್ಸ್ಟ್ರಾ ಫಿಟೆಡ್ ಏನಾರು ಐತಾ ಗಾಡಿ?
ಹಾ.
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ರಾ ಒಳಗಡೆ?
Extra fitting. ನಾವು ಮನೆ ನಾವು ಮನೆಗೆ ಯೂಸ್ ಮಾಡ್ಕೊತಾ ಇರೋದು, ನಾವೇನು ಇದಿಲ್ಲ.
ಮ್ಯೂಸಿಕ್ ಪ್ಲೇಯರು? ಹ್ಞೂ, ಹೌದಾ?
ಹ್ಮ್, ಮನೆಗೆ ನಾವು.
ಬಟ್ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ನಾವೇನು ಮಾಡ್ಸಿಲ್ಲ.
ಏನಿಲ್ಲ, ಶೋರೂಮ್.
ಹ್ಞೂ.
ಮ- ಬ- ಈಗ ಮಾರೋರಾದ್ರೂ ಮಾಡ್ಸ್ಕೊತಾರೆ, ನಾವ್ ಏನು ಮಾಡ್ಸ್ಕೊಂಡಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಲೊಕೇಶನ್ ಮೈಸೂರು ವಿಕ್ರಾಂತ್.
ಹ್ಞೂ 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 ಓಕೆ ಓಕೆ ಮೈಸೂರು ವಿಕ್ರಾಂತ್.
ವಿಕ್ರಾಂತ್. ಆ, ವಿಕ್ರಾಂತಿಂದ ಕೆಳಗೆ ಡೌನ್ಗೆ.
ಹೌದಾ?
ಹ್ಮ್.
ಎಷ್ಟು ಹೇಳ್ತೀರಾ ರೇಟ್ ಇದು?
ಒಂದೂವರೆ.
ಒಂದೂವರೆ ಹೇಳ್ತೀರಾ. ಮಾಡಲ್ ಎಷ್ಟು ಅಂದರೆ?
ಆ, ಏಳು.
ಎರಡು ಸಾವಿರದ ಏಳು ಮಾಡಲು, ಆರು ಓನರಾ?
ಆ ಓನರ್ ಆರೇ ಅಂದ್ರೆ ಹೆಂಗ್ ಗೊತ್ತಾ?
ಹ್ಞೂ.
ಹ್ಮ್, ನಮ್ ನಮ್ಮಲ್ಲೇ ಒದ್ದಾಡ್ಕೊಂಡು ಬಂದು ಸುಮ್ನೆ ಈಗ ದುಡ್ಡು ಕಾಸದಕ್ಕೆ ಪ್ರಾಬ್ಲಮ್ಗೋಸ್ಕರ ಚೇಂಜ್ ಚೇಂಜ್ ಮಾಡ್ಕೊಂಡಿದ್ದಂಗೆ ಅಷ್ಟೇ.
ಓಕೆ ಓಕೆ ಒಂದೂವರೆ ಹೇಳ್ತೀರಾ, ಫೈನಲು?
ಅದೇ ಬನ್ನಿ ನೋಡೋಣ.
ಅದು ಎಲ್ಲಿವರೆಗೆ ಮಾಡಿದ್ದೀರ ಅದು?
ಗಾಡಿ ನೋ ಗಾಡಿ ನೋಡಿ, ನೀವು ಬಂದು ಗಾಡಿ ನೋಡಿ.
ನಾನು ಬರಲ್ಲ, ಯೂಟ್ಯೂಬಿಂದ ಫೋನ್ ಮಾಡಿದ್ದು.
ಹ್ಮ್.
ಕಸ್ಟಮರ್ ಕಳಿಸ್ಕೊಡ್ತೀವಿ.
ಅದೇ ಗಾಡಿ ನೋಡಿ, ಗಾಡಿ ನೋಡ್ಬಿಟ್ಟು ಮಾತಾಡೋಣ ಒಂಚೂರು ಇತ್ತಿದ್ರೆ.
ಹ್ಞೂ ನೀವು ಒಂದೂವರೆ ಹೇಳ್ತಿದ್ದೀರಾ?
ಗಾಡಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಂಗೆ.